ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇವತ್ತೊಂದು ಮಿಸಳ ಭಾಜಿ. ಮಿಸಳ ಭಾಜಿ ಅನ್ನೋದು ಮಹಾರಾಷ್ಟ್ರದ ಒಂದು ಖಾದ್ಯ ಇದು. ಮನೆಯಲ್ಲಿರುವಂಥ ಬೇರೆ ಬೇರೆ ತರಕಾರಿಗಳನ್ನ ಸೇರಿಸಿ ಮಾಡುವಂಥ ಒಂದು ಪಲ್ಯ. ಇದು ಎಷ್ಟು ರುಚಿಕಟ್ಟಾಗಿರುತ್ತೆ ಅಂದರೆ ಯಾವುದೋ ಒಂದು ನಿರ್ದಿಷ್ಟ ಪಲ್ಯ ಮಾಡೋದಕ್ಕಿಂತ ಹೆಚ್ಚು ಸ್ವಾದಿಷ್ಟವಾಗಿರುತ್ತೆ. ಒಂದೇ ವಿಷಯಕ್ಕೆ ಅಂಟ್ಕೊ ಅಂಟ್ಕೊಳ್ಳೋದು ಬೇಡ ಅನ್ನುವಂಥ ಕಾರಣಕ್ಕೋಸ್ಕರ ಮಾಡ್ತಾ ಇರೋ ಸಂಚಿಕೆ ಅದು. ಭಾನುವಾರ ವಿಶೇಷವಾಗಿರಲಿ ಅನ್ನುವಂಥ ಕಾರಣ. ರಂಜಾನ್ ತಿಂಗಳು ಏನೀಗ ರೋಜಾ ನಡೀತಾ ಇದೆ, ಕಂಡ ಕಂಡಲ್ಲಿ ರೋಡ್ ರೋಡ್ಗಳಲ್ಲಿ ನಮಾಜ್ಗಳು, ಎಲ್ಲಿ ನೋಡಿದರೂ ಆಜಾನ್ ಕೂಗಾಟ. ನಾನು ಎಲ್ಲಿ ಹೊರಗಡೆ ಬಂದಿದ್ದೀನಿ ಇಲ್ಲಿಯೂ ಕೂಡ ಅದೇ ಬೆಳಗಿನ ಜಾವ ನಡೀತಾ ಇತ್ತು. ನಮ್ಮ ರಾಜಕಾರಣಿಗಳಿಗೆ ಈಗ ಅತ್ಯಂತ ಅತ್ಯಂತ ಪರ್ವಕಾಲ ಇದು. ತಾವು ಮುಸಲ್ಮಾನರನ್ನ ಓಲೈಸಲಿಕ್ಕೆ ಮತ್ತು ನಾವು ಮುಸಲ್ಮಾನರ ಭಾ ಭ್ರಾತೃತ್ವವನ್ನು ತೋರಿಸಲಿಕ್ಕೆ ಇದಕ್ಕಿಂತ ಪೃಷ್ಠಕಾಲ, ಇದಕ್ಕಿಂತ ಪರ್ವಕಾಲ ಬೇರೆ ಯಾವುದೂ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ರಾಹುಲ್ ಗಾಂಧಿಯಿಂದ ಹಿಡಿದು ಸೋನಿಯಾ ಗಾಂಧಿಯಿಂದ ಹಿಡಿದು ಅಖಿಲೇಶ್ ಯಾದವ್, ತೇಜಸ್ವಿ ಯಾದವ್, ಲಾಲು ಯಾದವ್ ಎಲ್ಲರೂ ಕೂಡ ಈಗ ಈ ಇಫ್ತಿಯಾರ್ ಕೂಟವನ್ನು ಆಯೋಜನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮಜಾ ಗೊತ್ತಾ ನಿಮಗೆ? ಈ ಇಫ್ತಿಯಾರ್ ಕೂಟವನ್ನು ರಾಜಕಾರಣಿಗಳು ಮಾಡಲಿಕ್ಕೆ ಶುರು ಮಾಡಿದ್ದು ಯಾವಾಗ ಗೊತ್ತಾ? ಭಾಳ ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿ ಇದು. ಹತ್ತೊಂಬತ್ತು ನಲವತ್ತೇಳರಲ್ಲಿ JawaharlalNehru ಅವರು ಮೊಟ್ಟ ಮೊದಲ ಬಾರಿಗೆ ಅಧಿಕೃತವಾಗಿ ಒಬ್ಬ ಪ್ರಧಾನಿಯಾಗಿ ಮುಸಲ್ಮಾನ ಮುಖಂಡರನ್ನು, ಮೌಲ್ವಾನ ಮೌಲ್ವಿಗಳನ್ನು ಕರೆಸಿ ಅಧಿಕೃತವಾಗಿ ಒಂದು ಭೋಜನ ಕೂಟವನ್ನು, ಇಫ್ತಿಯಾರ್ ಕೂಟವನ್ನು ಆಯೋಜನೆ ಮಾಡ್ತಾರೆ. ಯಾವತ್ತು ಆ ನಿರ್ಧಾರವನ್ನು JawaharlalNehru ಅವರು ಕೈಗೊಂಡರು ಅವತ್ತು ಭಾರತದ ನಸೀಬನ್ನು ರಾಜಕಾರಣಿಗಳು ಹೇಗೆ ಬರೆಯಬಹುದು ಮುಂದಿನ ದಿವಸಕ್ಕೆ ಅನ್ನೋದಕ್ಕೆ ಅದು ಶ್ರೀಕಾರವಾಯಿತು, ಮುನ್ನುಡಿಯಾಯಿತು. JawaharlalNehru ಅವರು ಕೊಟ್ಟಂಥ ಕಾರಣ ಏನು ಗೊತ್ತಾ ಅವತ್ತು ಇಫ್ತಿಯಾರ್ ಕೂಟ ಮಾಡಲಿಕ್ಕೆ? ಮುಸಲ್ಮಾನರು ನೊಂದಿದ್ದಾರೆ, ಮುಸಲ್ಮಾನರು ವಿಭಜನೆಯಿಂದಾಗಿ ಬಹಳಷ್ಟು ಭಯಭೀತರಾಗಿದ್ದಾರೆ, ಅವರನ್ನು ಸಾಂತ್ವನ ಹೇಳಿ ಸಮಾಧಾನಗೊಳಿಸಿ ನಮ್ಮ ಸೋದರರು ಅಂತ ಕರ್ಕೊಳ್ಬೇಕಾದಂಥ ಅಗತ್ಯತೆ ಇದೆ. ಆದ್ದರಿಂದ ಅವರನ್ನು ಸಂಪ್ರೀತಗೊಳಿಸಲಿಕ್ಕೆ ನಾನು ಈ ಇಫ್ತಿಯಾರ್ ಕೂಟವನ್ನು ಆಯೋಜನೆ ಮಾಡಿದ್ದೇನೆ ಅಂತ ಬರ್ಕೊಂಡಿದ್ದಾರೆ ಅವರು. ಯಾರು ಈ ದೇಶದಲ್ಲಿ ಹಿಂದೂಗಳ ಜೊತೆ ಇರಲಿಕ್ಕೆ ನಾವು ಸಿದ್ಧರೇ ಇಲ್ಲ ಅಂತ ಇನ್ನಿಲ್ಲದ ಹಾಗೆ ದಂಗೆಯನ್ನು ಮಾಡಿದರು, ಯಾವ ಜಿನ್ನ ಜನಮತ ಸಂಗ್ರಹಕ್ಕೆ ಮುಸಲ್ಮಾನರನ್ನ ಕುಮ್ಮಕ್ಕು ಕೊಟ್ಟು ಎಬ್ಬಿಸಿ ಎಲ್ಲ ಕಡೆ ಗಲಾಟೆ ಮಾಡಿಸಿದನೋ, ಯಾವ ವಿಭಜನೆ ಅನ್ನುವಂಥ ಹೆಸರಿನಲ್ಲಿ ಹಿಂದೂ ಹೆಣ್ಮಕ್ಕಳ ಅತ್ಯಾಚಾರ ದೌರ್ಜನ್ಯ ನಡೆಯಿತೋ, ಮಾರಣಹೋಮ ನಡೆಯಿತೋ, ಅಷ್ಟೇ ಅಲ್ಲ, ಇದಕ್ಕಿಂತ ಹೆಚ್ಚು ಪಾರ್ಟಿಷನ್ ಹೆಸರಿನಲ್ಲಿ ಯಾರು ಪಾಕಿಸ್ತಾನ ಅನ್ನುವಂಥ ಇನ್ನೊಂದು ರಾಷ್ಟ್ರ ಬೇಕು ಅಂತ ಹೇಳ್ತಾ ಇದ್ರು, ಅವರು ಇಲ್ಲೇ ಉಳಿದು ಉಳಿದವರು ಅಲ್ಲಿ ಹೋದವರು, ಅಲ್ಲಿರುವಂಥ ಹಿಂದೂಗಳನ್ನು ಓಡಿಸಿದರು. ಅಂಥ ಮುಸಲ್ಮಾನರಿಗೆ ವೇದನೆಯಾಗಿತ್ತಂತೆ, ಅಂಥ ಮುಸಲ್ಮಾನರಿಗೆ ಸಹಾನುಭೂತಿ ಕರುಣೆ ತೋರಿಸ್ಬೇಕಂತೆ. ಅದಕ್ಕಾಗಿ ಈ ಇಫ್ತಿಯಾರ್ ಕೂಟವನ್ನು ನಾನು ಮಾಡ್ತಾ ಇದ್ದೀನಿ ಅಂತ ಒಬ್ಬ ಪ್ರಧಾನಮಂತ್ರಿ ಹೇಳ್ತಾರೆ. ಅಲ್ಲಿಗೆ ಭಾರತದ ನಸೀಬನ್ನು ಕೆಡಿಸಲಿಕ್ಕೆ JawaharlalNehru ಹೇಗೆ ಶ್ರೀಕಾರ ಬರೆದ್ರು ಆಲೋಚನೆ ಮಾಡಿ. ಇವತ್ತು ಎಲ್ಲ ರಾಜಕಾರಣಿಗಳು ಒಂದು ಮಾತು ಹೇಳ್ತಾರೆ, ತಿರ್ಗಾ ಮುರುಘಾ ತಿರ್ಗಾ ಮುರುಘಾ ನೀವು JawaharlalNehru ಅವರ ಹೆಸರು ಹೇಳ್ತೀರಿ, ಯಾಕೆ ಹೇಳ್ತೀರಿ? ಯಾಕೆಂದರೆ ಯಾವುದೇ ಒಂದು ಕಟ್ಟಡದ ಅಡಿಪಾಯದಿಂದ ಆ ಕಟ್ಟಡ ಹೇಗೆ ಉಳಿಯತ್ತೆ ಅನ್ನೋದು ತೀರ್ಮಾನ ಆಗತ್ತೆ. ಅದಾದಮೇಲೆ IndiraGandhi ಬಂದರು. IndiraGandhi ಕೂಡ ಇಫ್ತಿಯಾರ್ ಕೂಟವನ್ನು ಮುಂದುವರ್ಸ್ಕೊಂಡು ಹೋದರು. ಉಳಿದ ರಾಜಕಾರಣಿಗಳು ಯಾರ್ಯಾರು ಬಂದರು ಎಲ್ಲರೂ ಇಫ್ತಿಯಾರ್ ಕೂಟವನ್ನು ಆಯೋಜನೆ ಮಾಡೋದಷ್ಟೇ ಅಲ್ಲ, ಮುಸಲ್ಮಾನ ಮೌಲ್ವಿಗಳ ಮನೆಗಳಿಗೆ I A S officer, I P S officer ಕಳಿಸಿ ನಿಮಗೇನು ಮೆನು ಇರಬೇಕು ಅಂತ ಕೇಳಿಕೊಂಡ್ರು. ಅವರು ಹೇಳಿದ ದಿವಸ ಅವರು ಹೇಳಿದ ಹಾಗೆ ಅಷ್ಟೂ ಖಾದ್ಯಗಳನ್ನು ತಯಾರಿಸಿ ಫೋಟೋಶೂಟ್ ಮಾಡಿಸಿ ಅವ್ರಿಗೆಲ್ಲ ಊಟ ಹಾಕಿ ಸಂಪ್ರೀತಗೊಳಿಸಿದರು. ಇದನ್ನು ನಿಲ್ಲಿಸಿದ್ದು ಯಾರು ಗೊತ್ತಾ? ನೀವು ಕೇಳಿದರೆ ಆಶ್ಚರ್ಯಪಟ್ಬಿಡ್ತೀರಿ. SirAbdulKalam ಅವರು ಈ ರೀತಿಯದಾದಂಥ ರಿವಾಜಿನ ಅಗತ್ಯ ಇಲ್ಲ, ಇನ್ನು ಮೇಲೆ ನನ್ನ ರಾಷ್ಟ್ರಪತಿ ಭವನದಲ್ಲಿ ಯಾವುದೇ ಇಫ್ತಿಯಾರ್ ಕೂಟಗಳು ಇರೋದಿಲ್ಲ ಅಂತ ಹೇಳಿದರು. ಈಗ ಬಿಡಿ, ದ್ರೌಪದಿ ಮುರ್ಮು ಅವರಿದ್ದಾರೆ. ದ್ರೌಪದಿ ಮುರ್ಮು ಅವರು ಮಾಂಸಾಹಾರ ಖಾದ ಖಾದ್ಯಗಳನ್ನೇ ನನ್ನ ರಾಷ್ಟ್ರಪತಿ ಭವನದಲ್ಲಿ ತಯಾರು ಮಾಡೋ ಹಾಗಿಲ್ಲ ಅಂತ ಸ್ಟ್ರಿಕ್ಟಾಗಿ ಆದೇಶವನ್ನೇ ಮಾಡಿಬಿಟ್ಟಿದ್ದಾರೆ. ಯಾವುದೇ ದೇಶದ ಪ್ರತಿನಿಧಿ ಪ್ರತಿನಿಧಿ ಬಂದಿರಲಿ, ಯಾವುದೇ ಗಣ್ಯರಿರಲಿ, ಅವ್ರಿಗೇನು ಬೇಕು ಅನ್ನುವಂಥ ಆಹಾರ ತಯಾರಿಸೋದಲ್ಲ, ನಮ್ಮ ದೇಶದ ಭಾರತೀಯ ಪರಂಪರೆಯ ಸಸ್ಯಾಹಾರ ಏನಿದೆ ಸಾಕು, ಆ ಆಹಾರವನ್ನು ನಾವು ಬಡಿಸೋದು. ಬೇಕಾದ್ರೆ ತಿನ್ನಿರಿ, ಬೇಡಾದ್ರೆ ಬಿಡ್ರಿ. ಈ ರಾಜಕಾರಣಿಗಳು ಈ ಇಫ್ತಿಯಾರ್ ಕೂಟದಲ್ಲಿ ನಡ್ಕೊಳ್ಳೋ ರೀತಿಯನ್ನು ನೋಡಬೇಕು, ಭಾಳ ಮಜಾ ಇರ್ತದೆ. ಈ ಹಮೀದ್ ಅನ್ಸಾರಿ ಇದಾರಲ್ಲ, ಈ ಹಮೀದ್ ಅನ್ಸಾರಿ ಅವ್ರನ್ನ ನಮ್ಮ ArvindKejriwal ಊಟಕ್ಕೆ ಕರೆದಿರ್ತಾರೆ ಇಫ್ತಿಯಾರ್ ಕೂಟ ಅಂತ. ಮಜಾ ಅಂದರೆ ಈ ಆಮ್ ಆದ್ಮಿ ಪಾರ್ಟಿಯವರೆಲ್ಲ ತಲೆಗೆ ಟೊಪ್ಪಿ ಹಾಕೊಂಡು ಮಕ್ಮಲ್ ಟೊಪ್ಪಿ ಹಾಕ್ಕೊಂಡು ಕೂತಿರ್ತಾರೆ. ಈ ಹಮೀದ್ ಅನ್ಸಾರಿ ಟೊಪ್ಪಿ ಹಾಕ್ಕೊಂಡಿರೋದಿಲ್ಲ. ಆತನ ಮುಖದಲ್ಲಿ ನಗು. ಯಾಕೆಂದರೆ ಎಂಥ ಮುಟ್ಟಾಡ್ರಿದಾರೆ ನೋಡು, ನಾನೇ ತಲೆ ಮೇಲೆ ಸ್ಕಲ್ ಕ್ಯಾಪ್ ಹಾಕ್ಕೊಂಡಿಲ್ಲ, ಟೋಪಿ ಹಾಕ್ಕೊಂಡಿಲ್ಲ, ಈ ಮುಟ್ಟಾಡ್ರು ಟೋಪಿ ಹಾಕ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ಆತ ಬಹುಶಃ ಮನಸ್ಸಿನಲ್ಲಿ ನಕ್ಕಿರ್ಬೋದು. IndiraGandhi ಅದಾದಮೇಲೆ ರಾ JawaharlalNehru ಆದಮೇಲೆ ಅವರು ಮುಂದುವರ್ಸ್ಕೊಂಡು ಹೋದರು. ಮುಂದುವರ್ಸ್ಕೊಂಡು ಹೋದ್ರೆ ಅವ್ರಿಗೊಂದು ಚಾಣಾಕ್ಷತೆ ಇತ್ತು, ಚ ಚಾಲಾಕಿತನ ಇತ್ತು. ಏನಂದರೆ IndiraGandhi ಮುಸಲ್ಮಾನರು ಹೇಗೆ ಓಲೈಸಬಲ್ಲರು, ಅವರ ಮತದ ಮೇಲೆ ತನ್ನ ಪಕ್ಷ ನಿರ್ಭರ ಅಂತ ಗೊತ್ತಿತ್ತು. ಅದರ ಜೊತೆಗೇ ಕೂಡ ಹಿಂದೂ ಧರ್ಮದ ರೀತಿ ರಿವಾಜುಗಳ ಬಂದ ಸಂದರ್ಭದಲ್ಲಿ ಅದನ್ನು ತಿರಸ್ಕರಿಸ್ತಿರ್ಲಿಲ್ಲ. ದೇವಸ್ಥಾನಕ್ಕೆ ಹೋಗೋರು, ಕುಂಕುಮ ಹಚ್ಚೋರು ಕುಂಕುಮ ಹಚ್ಕೊಳ್ಳೋರು, ಹಾರ ಹಾಕಿದ್ರೆ ಹಾರ ಹಾಕಿಸ್ಕೊಳ್ಳೋರು. ಪುರಿ ಜಗನ್ನಾಥ ದೇವಾಲಯದಲ್ಲಿ IndiraGandhi ಒಳಗೆ ಬಿಡಲೇ ಇಲ್ಲ, ನೀನು ಪಾರ್ಸಿ, ನಿನ್ನನ್ನು ಇದೇ ಈ ದೇವಸ್ಥಾನದ ಒಳಗಡೆ ಬಿಡೋದಿಲ್ಲ ಅಂತ ಹೇಳಿದ್ರು.
IndiraGandhi ಬೇಸರ ಪಟ್ಕೊಳ್ಳಿಲ್ಲ, ಅಲ್ಲಿಂದ ಹೊರಗಡೆ ಬಂದರು. ಒಂದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯಿತು. ಅದೇ ಸೋನಿಯಾ ಗಾಂಧಿನ ಪಶುಪತಿನಾಥ ದೇವಸ್ಥಾನದಲ್ಲಿ ನೇಪಾಳದಲ್ಲಿ ಬಿಡಲ್ಲ ಅಂದ ತಕ್ಷಣ ಹಿಂದೂ ಅಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ದೊಡ್ಡದಾದಂಥ ರಾದ್ಧಾಂತ ಮಾಡಿ ಭಾರತ ಮತ್ತು ನೇಪಾಳದ ಮಧ್ಯದ ಬಾಂಧವ್ಯವೇ ಕಡಿದು ಹೋಗುವ ಹಾಗೆ ಮಾಡಿದರು. ಇವತ್ತೊಂದು ಚೈನಾದ ಪಾಲಾಗಿ ಅಲ್ಲಿ ಮಾವೋಗಳು ಸೇರಿಕೊಂಡು ಕಮ್ಯುನಿಸ್ಟರು ಬಂದು ಒಂದು ಏಕಮೇವ ಅನನ್ಯವಾದ ಹಿಂದೂ ರಾಷ್ಟ್ರ ಆಗಿದ್ದಂಥ ದೇಶವನ್ನು ಬರ್ಬಾದ್ ಮಾಡಿದ್ದು ಸೋನಿಯಾ ಗಾಂಧಿ. ನೋಡಿ, ಯಾವಾಗಲೂ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, JawaharlalNehru, IndiraGandhi, ರಾಜೀವ್ ಗಾಂಧಿ ಇವರು ಮುಸಲ್ಮಾನರು ಓಲೈಕೆ ಮಾಡೋರು, ರಾಜಕಾರಣಕ್ಕೆ ಏನು ಬೇಕಾದರೂ ಮಾಡೋರು, ದೇಶವನ್ನು ಮಾರುವಂಥ ಸ್ಥಿತಿಗೆ ಹೋಗ್ತಿರ್ಲಿಲ್ಲ ಅವರು. ಅವರಿಗೆ ದೇಶ ವಿರೋಧಿ ಚಟುವಟಿಕೆ ಮಾಡಲಿಕ್ಕೆ ಅವ್ರ ಮನಸ್ಸು ಹೋಗ್ತಿರ್ಲಿಲ್ಲ. ಆದರೆ ಅದೇ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ ಇವರು ದೇಶವನ್ನು ಹೇಗೆ ಜಾಗತಿಕ ಮಟ್ಟದಲ್ಲಿ ಅದನ್ನು ಅದರ ಮೇಲೆ ಕಳಂಕವನ್ನು ಹೊರಿಸಬೇಕು, ಅದರ ಹೆಸರು ಹೇಗೆ ಹಾಳಾಗಬೇಕು ಅನ್ನುವುದರ ಕುರಿತು ಷಡ್ಯಂತ್ರ ಮಾಡ್ತಾರೆ. ಮೊನ್ನೆ ನೀವು ನೋಡಿದ್ರಿ, ಎ ಐ ಸಮಿಟ್ ಆಯಿತು. ಎ ಐ ಸಮಿಟ್ ಆದ ಸಂದರ್ಭದಲ್ಲಿ ಅರನಗ್ನರಾಗಿ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಬಂದು ನುಗ್ಗಿದ್ರು ಅದರೊಳಗಡೆ. ಯಾವುದೇ ಪಕ್ಷ ತನ್ನ ಘನತೆಯನ್ನು ಪಾವಿತ್ರ್ಯತೆಯನ್ನು ಉಳಿಸ್ಕೋಬೇಕು ಅಂತಂದರೆ ಯಾವ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡಬೇಕು, ಯಾವ ಸಂದರ್ಭದಲ್ಲಿ ಮಾಡಬಾರ್ದು ಅನ್ನುವಂಥ ವಿವೇಚನೆ ಇರಬೇಕು ಮತ್ತು ಹೇಗೆ ಮಾಡಬೇಕು ಅಂತ. ನಾವು ಮಾಡೋದ್ರಿಂದ ರೆಪರ್ಕೇಶನ್ ಏನು, ಉಳಿದ ಪಕ್ಷಗಳು ಹೇಗೆ ಇದಕ್ಕೆ ರಿಯಾಕ್ಟ್ ಮಾಡ್ತವೆ, ಪ್ರತಿಕ್ರಿಯಿಸ್ತವೆ ಮತ್ತು ದೇಶದ ಇಮೇಜ್ ಏನಾಗತ್ತೆ, ಇದ್ರ ಬಗ್ಗೆ ಕಲ್ಪನೆ ಇರಬೇಕು. ನೀವು ನರೇಂದ್ರ ಮೋದಿ ಅವ್ರನ್ನ ಮುಜುಗರಕ್ಕೆ ಸಿಲುಕಿಸಬೇಕು, ಎನ್ ಡಿ ಎ ಸರ್ಕಾರ ಇಕ್ಕಟ್ಟಿಗೆ ಸಿಲುಕೋಬೇಕು ಅನ್ನುವಂಥ ರಾಜಕೀಯ ಷಡ್ಯಂತ್ರವನ್ನು ಮಾಡ್ತೀರಿ. ಇರಲಿ, ರಾಜಕೀಯ ಅದು ರಾಜಕೀಯ ಮಾಡ್ತಾರೆ. ಯಾವ ಸಂದರ್ಭದಲ್ಲಿ ಮಾಡಿದರೆ ಅನ್ನುವ ಆಲೋಚನೆ ಮಾಡೋದಿಲ್ಲ. ನೋಡಿ, ಕಾಂಗ್ರೆಸ್ ಪಕ್ಷ ಈ ಕೆಲಸ ಮಾಡ್ತೇವೆ ಅವತ್ತು ಒದ್ದೋಡಿಸಿದರು. ಎಲ್ಲ ಪಕ್ಷಗಳು ಕೂಡ ಕಾಂಗ್ರೆಸ್ಸಿನ ಈ ಧೋರಣೆಯನ್ನು ತಿರಸ್ಕರಿಸಿದವು, ಇದನ್ನು ಟೀಕಿಸಿದವು. ಈ ಪವನ್ ಖೇಡಾ, ಸುಪ್ರಿಯಾ ಶ್ರೀನೇತ್ ಅದಕ್ಕೆ ಉತ್ತರ ಕೊಟ್ಟರು. ಏನಂತಂದರೆ, ಗಾಂಧಿ ಕೂಡ ಅರನಗ್ನರಾಗಿರಲಿಲ್ವಾ, ಅವ್ರು ಬರೀ ಮೈಯಲ್ಲಿ ಓಡಾಡ್ತಿರ್ಲಿಲ್ವಾ, ಗಾಂಧಿಯವರ ಇದನ್ನು ನಾವು ಫಾಲೋ ಮಾಡಿದ್ದೀವಿ ಅಂತ. ಗಾಂಧಿಯವರು ಸತ್ಯದರ್ಶನ ಅಂತೇಳಿ ಎರಡೆರಡು ಹೆಣ್ಮಕ್ಳನ್ನ ಅಕ್ಕಪಕ್ಕ ಹಾಕ್ಕೊಂಡು ತಮ್ಮ ಪ ಬ್ರಹ್ಮಚರ್ಯದ ಪರೀಕ್ಷೆ ಅಂತ ತರುಣಿಯರ ಹೆಗಲ ಮೇಲೆ ಕೈ ಹಾಕ್ಕೊಂಡು ಸ ತಮ್ಮ ಬ್ರಹ್ಮಚರ್ಯವನ್ನು ಪರೀಕ್ಷೆ ಮಾಡಿಕೊಂಡ್ರು ಮಲ್ಕೊಂಡು. ಅದ್ರ ಬಗ್ಗೆ ಇಲ್ಲಿ ಮಾತಾಡಬಾರ್ದು, ಮುಜುಗರ ಆಗತ್ತೆ. ನೀವು ಅದನ್ನೇ ಮಾಡ್ತೀರಾ? ಹೇಳಬೇಕಾಗತ್ತೆ. ಮಾತಾಡಿದ ಮೇಲೆ ನೀವು ಸ್ಪಷ್ಟವಾಗಿ ಅದ್ರ ಬಗ್ಗೆ ಮಾತು ಹೇಳಬೇಕು. ಮಜಾ ಅಂದರೆ ಬಿಲ್ ಗೇಟ್ಸ್ನ ಈ ಬಾರಿಯ ಈ ಎ ಐ ಸಮಿಟ್ ಒಳಗಡೆ ಬಿಡಲಿಲ್ಲ. BillGates ಇದರಲ್ಲಿ ಭಾಗವಹಿಸಿ ತಾನು ಜಾಗತಿಕ ಮಟ್ಟದಲ್ಲಿ ಮತ್ತೊಮ್ಮೆ ತನ್ನನ್ನು ತಾನು ತೋರ್ಪಡಿಸಿಕೊಳ್ಳಬೇಕು ಅನ್ನುವಂಥ ಹಪಹಪಿಯಲ್ಲಿ ಆತ ಭಾರತದಲ್ಲಿ ಓಡಾಡ್ತಾ ಇದ್ದ. ನಮ್ಮ ಆಂಧ್ರ ಪ್ರದೇಶಕ್ಕೆ ಬಂದ ಚಂದ್ರಬಾಬು ನಾಯ್ಡು ಅವರು ನಾರಾ ಲೋಕೇಶ್ ಹತ್ರ ಹೋಗಿ ಹಾರ ಹಾಕ್ಸ್ಕೊಂಡ, ನಾನು ಸ್ಕೀಮ್ಗಳು ಮಾಡ್ತೀನಿ ದೇಶದಲ್ಲಿ, ಕೃತಕ ಗರ್ಭಧಾರಣೆ ಮಾಡಿಸ್ತೇನೆ ಭಾರತದ ಹಸುಗಳಿಗೆ ಅಂತೆಲ್ಲ ಸ್ಟೇಟ್ಮೆಂಟ್ಗಳು ಕೊಟ್ಟ. ಆದರೆ ಎ ಐ ಸಮಿಟ್ಗೆ ಆತನ ಬಿಟ್ಟುಕೊಡಲಿಲ್ಲ. ನೋಡಿ, ನೀವು ಗಮನಿಸಬೇಕು ಏನಂದರೆ, ಹೇಗೆ ಈ ಪಾಶ್ಚಿಮಾತ್ಯರು ಭಾರತದ ಮೇಲೆ, ನಮ್ಮ ಆಹಾರದ ಮೇಲೆ, ನಮ್ಮ ವಿಚಾರದ ಮೇಲೆ ಮತ್ತು ನಮ್ಮ ಬದುಕಿನ ಶೈಲಿಯ ಮೇಲೆ ಹೇಗೆ ತಮ್ಮ ಇದನ್ನು, ತಮ್ಮ ಐಡಿಯಾಲಜಿ ಹೇರಿ ತಮ್ಮ ದಂಧೆ ಮಾಡಿಕೊಂಡ್ರು ಅನ್ನೋದಕ್ಕೆ, ನಾವು ಸಕ್ಕರೆ ತಿನ್ನುವಂಥ ಜನ ಅಲ್ರಿ ಭಾರತೀಯರು. ನಾವು ಬೆಲ್ಲವನ್ನು ಬಳಸ್ತಾ ಇದ್ವಿ. ನಾವು ಸಣ್ಣವರಿದ್ದಾಗ ಕೂಡ ಸಕ್ಕರೆ ಅದೇ ತಾನೇ ಬರ್ತಾ ಇದ್ದದ್ದು. ಬೆಲ್ಲದ ಚಹಾ ಮಾಡೋದು ವಾಡಿಕೆ, ಎಲ್ಲ ಕಡೆ ಸಂಪ್ರದಾಯ. ನಾವು ಬೆಲ್ಲವನ್ನೇ ಬಳಸ್ತಾ ಇದ್ದಂಥ ಜನ. ಇದ್ದಕ್ಕಿದ್ದ ಹಾಗೆ ಜಾವಾದಿಂದ ಸಕ್ಕರೆಯನ್ನು ಇಂಪೋರ್ಟ್ ಮಾಡ್ಕೊಳ್ಳೋಕೆ ಶುರು ಮಾಡಿದರು ಬ್ರಿಟಿಷರು. ಕಾಫಿಯಲ್ಲಿ ಸಕ್ಕರೆ ಹಾಕೋದು, ಸಕ್ಕರೆ ಹಾಕಿ ಕುಡಿಯೋದು, ಬೆಲ್ಲ ಒಳ್ಳೆಯದಲ್ಲ, ಸಕ್ಕರೆ ಭಾರಿ ಒಳ್ಳೆಯದದು. ಆಮೇಲೆ ಈ ಬಿಳಿ ಬಣ್ಣ ಇದೆಯಲ್ಲ, ಇದು ಆಕರ್ಷಕ. ನೀವು ಯಾವಾಗಲೂ ಗಮನಿಸಿ, ನೀವು ಬಿಳಿ ವಸ್ತು ಏನಿರುತ್ತೆ ಅದ್ರ ಬಗ್ಗೆ ನಮ್ಗೆ ಇನ್ನಿಲ್ಲದ ಹಾಗೆ ವ್ಯಾಮೋಹ ಉಂಟಾಗತ್ತೆ. ಮುಂದೆ ಯಾವಾಗ ಬ್ರಿಟಿಷರು ಇದನ್ನು ಇಂಡಸ್ಟ್ರಿಯಲೈಸೇಷನ್ ಬಂದು ಭಾರತದಲ್ಲಿ ಕಾರ್ಖಾನೆಗಳನ್ನು ಹಾಕ್ಲಿಕ್ಕೆ ಶುರು ಮಾಡಿದರು, JawaharlalNehru ಕಾಲದಲ್ಲಿ ಇನ್ನಿಲ್ಲದ ಹಾಗೆ ಎಲ್ಲ ಕಡೆ ಕಬ್ಬಿನ ಕಾರ್ಖಾನೆಗಳು ಬರಲಿಕ್ಕೆ ಶುರುವಾದವು, ಸಕ್ಕರೆ ತಯಾರಿ ಮಾಡೋದು ಶುರುವಾಯಿತು. ಮಹಾರಾಷ್ಟ್ರದಲ್ಲಂತೂ ಅದನ್ನು ಸಹಕಾರಿ ಮಟ್ಟದಲ್ಲಿ ಸಕ್ಕರೆ ನಿರ್ಮಾಣ ಮಾಡಲಿಕ್ಕೆ ಶುರುವಾಯಿತು. ಯಾವ ಮೂಲ ಬೆಲ್ಲ ಇದೆಯಲ್ಲ, ಆ ಬೆಲ್ಲ ಯಾವುದು ಒಳ್ಳೆಯದು ಅಂತ ನಮಗೆ ಭಾವಿಸಿ ನಮ್ಮ ದೇಶ ನಡ್ಕೊಂಡು ಹೋಗ್ತಾ ಇತ್ತು. ಈ ವಿದೇಶಿಗರಿಂದಾಗಿ ನಾವು ಸಕ್ಕರೆ ಮೇಲೆ ನಿರ್ಭರ ಆಗುವ ಹಾಗಾಯಿತು. ನಮ್ಮ ಸಕ್ಕರೆ ಬೇಕಾಗಿರಲಿಲ್ಲ. ಆಮೇಲೆ ಇವತ್ತಿನ ಕಾಲಘಟ್ಟದಲ್ಲಿ ಈಗ ಇವತ್ತು ನಾವು ಹೇಳ್ತೀವಿ ಸಕ್ಕರೆಯನ್ನು ತಿನ್ನಬಾರ್ದು, ಬಿಳಿ ವಸ್ತುಗಳನ್ನ ಬಳಸಲೇಬಾರ್ದು, ಮೈದಾ ಹಿಟ್ಟು ಬಳಸ ತಿನ್ನಿಸ್ಬ ತಿನ್ನಬಾರ್ದು ನಾವು. ಆಮೇಲೆ ಹೆಚ್ಚು ಹಾಲು ಕೂಡ ಬಳಸುವ ಅಗತ್ಯ ಇಲ್ಲ. ಯಾಕೆ ಈಗಿರೋದೆಲ್ಲ ಜರ್ಸಿ ಆಕಳು ಹಾಲು ಬರೋದು ನಮಗೆ. ನಮಗೇನು ನಮ್ಮ ದೇಸಿ ಹಾಲಿಂದ ತುಪ್ಪನೂ ತಿನ್ನೋದಿಲ್ಲ, ದೇಸಿ ಹಾಲಿನ ದೇಸಿ ಆಕಳನ್ನ ಹಾಲನ್ನು ಕುಡಿಯೋದಿಲ್ಲ ನಾವು. ಸಕ್ಕರೆ ಬಳಕೆ ಕಡಿಮೆ ಮಾಡಬೇಕು. ಈಗ ಬೆಲ್ಲನ ಪುಡಿ ಮಾಡಿ ಅದಕ್ಕೆ ಪೊಟ್ಯಾಷಿಯಮ್ ಸುಡುಗಾಡೆ ಏನೇನು ಹಾಕ್ತಿದ್ದಾರೆ ಹಾಕಲಾರದೆ ಕಪ್ಪು ಬಣ್ಣದ ಬೆಲ್ಲ ಮಾರೋದು ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದು ಈಗ ಶುರುವಾಗಿದೆ. ನಮ್ಮ ದೇಶದ ಮೇಲೆ ಹೀಗೆ ಬೇರೆ ಬೇರೆ ರೀತಿಯಲ್ಲಿ, ಈಗ ಇದೇ ರೀತಿಯ BillGates ರೀತಿಯಲ್ಲಿ ಬೇರೆ ಬೇರೆ ಅವರು ಬಂದು ಆಹಾರದ ಮೇಲೆ ಆಕ್ರಮಣವನ್ನು ಮಾಡಿದರು ಅನ್ನೋದನ್ನು ಹೇಳಬೇಕಾಗಿತ್ತು. ನಾವು ಸಣ್ಣವರಿದ್ದಾಗ ತುಪ್ಪ ಬಳಸೋದು ಭಾಳ ಕಡಿಮೆ ಇತ್ತು. ಮಧ್ಯಮ ವರ್ಗೀಯರು ಮತ್ತು ಕೆಳ ಮಧ್ಯಮ ವರ್ಗೀಯರು ಎಲ್ಲರೂ ಏನು ಮಾಡ್ತಾಯಿದ್ರು ಅಂತಂದರೆ DALDA ಅಂತ ಬಳಸೋರು, ಪೋಸ್ಟ್ಮ್ಯಾನ್ DALDA ನನಗೆ ತುಂಬ ಚೆನ್ನಾಗಿ ನೆನಪಿದೆ. ಅದ್ರ ಮೇಲೆ ಪೋಸ್ಟ್ಮ್ಯಾನ್ ನನ್ನ ಚಿತ್ರ ಇರೋದು. DALDA ಅಂದ್ರೆ ತುಪ್ಪ. ಆ ಕೈ ಅಂಗಡಿಗೆ ಹೋಗಿ ನಾವು ಕಿರಾಣಿ ಅಂಗಡಿಗೆ ಹೋಗಿ ಕೇಳ್ತಾ ಇದ್ದದ್ದು ಏನಂದರೆ DALDA ತುಪ್ಪ ಕೊಡ್ರಿ ಅಂತಿದ್ವಿ. ತುಪ್ಪ ಅಲ್ಲ ಅದು, ಅದು ವನಸ್ಪತಿ ಅದು. ಅದರ ಹೆಸರು DALDA ಅಂತ ಇಟ್ಟಿದ್ರು. Postman brand DALDA, DALDA ಅನ್ನುವಂಥ ಕಂಪ್ನಿದು ಅದು. ನಾವು ಅದನ್ನು ತಿನ್ಕೊಂಡು ಬದುಕಿದ್ದು. ಅದು ಆರೋಗ್ಯಕ್ಕೆ ಎಷ್ಟು ಡೇಂಜರ್ ಅಂದರೆ, ಆಪತ್ಕಾರಕ ಅಂತಂದರೆ, ವಿನಾಶಕಾರಕ ಅಂದರೆ ಮನುಷ್ಯನ ಆರೋಗ್ಯವನ್ನೇ ಹಾಳು ಮಾಡುವಂಥದ್ದು. ಅದನ್ನು ಅಡುಗೆ ಭಟ್ರು ಅಡುಗೆ ಪಟ್ಟಿ ಕೊಡ್ಬೇಕಲ್ಲ, ಮದುವೆ ಮನೆ ಮುಂಜುವಿ ಮನೆಯನ್ನೆಲ್ಲ ಪಟ್ಟಿ ಕೊಡುವಾಗ ಫಸ್ಟ್ ಬರಿತಾ ಇದ್ದದ್ದೇ DALDA, DALDA ಎರಡು ಡಬ್ಬಿ ತೊಗೊಂಬರ್ರಿ ಅಂತ ಬರ್ದು ಕೊಡೋರು. DALDA ಬಳಸಬಾರ್ದು ಅನ್ನೋದು ನಮ್ಗೆ ಗೊತ್ತೇ ಆಗಲಿಲ್ಲ. ಯಾಕೆಂದರೆ ಬ್ರಿಟಿಷರು, ವಿದೇಶಿ ಶಕ್ತಿಗಳು ನಮ್ಮ ಮೇಲೆ ಆ ರೀತಿ ತಮ್ಮ ವಸ್ತುಗಳನ್ನ, ರಾಸಾಯನಿಕ ವಸ್ತುಗಳನ್ನು ನಮ್ಮ ಮೇಲೆ ಹೇರಿದ್ದು.
ಆ ಹೇರಿದ್ದನ್ನು ನಾವು ಒಳ್ಳೆಯದು ಅಂದ್ಕೊಂಡು ತಿನ್ನಲಿಕ್ಕೆ ಶುರು ಮಾಡಿದ್ವಿ. ಈಗ ಈತ ಬಂದಿದ್ದಾನೆ BillGates. BillGates ಭಾರತದಲ್ಲಿ ನಮ್ಮ ಹಸುಗಳ ಕೃತಕ ಗರ್ಭಧಾರಣೆಯನ್ನು ಮಾಡಿಸ್ತಾನಂತೆ. ಎಂಥ ವಿಚಿತ್ರ ಸನ್ನಿವೇಶದಲ್ಲಿದ್ದೀವಿ ನೋಡಿ. ಯಾವ ದೇಶದಲ್ಲಿ ಒಬ್ಬ ವ್ಯಕ್ತಿಗೆ ಎಂಟು ಹಸುಗಳಿತ್ತು, ಒಬ್ಬ ವ್ಯಕ್ತಿಯ ಲೆಕ್ಕಕ್ಕೆ ಎಂಟು ಹಸುಗಳಿದ್ದಂಥ ದೇಶ ಇದು. ಈಗ ನಾಲ್ಕು ಜನರಿಗೆ ಒಂದು ಹಸು ಇದೆ ನಮ್ಮಲ್ಲಿ. ಆಮೇಲೆ ಶುದ್ಧ ದೇಸಿ ಆಕಳ, ತುಪ್ಪ, ಬೆಣ್ಣೆ ಎಲ್ಲ ತಿಂದು ಬೆಳೆದಂಥವ್ರು ನಾವು. ಮೂವತ್ತೆರಡು ಮೂವತ್ತ್ಮೂರು ಕೋಟಿ ಜನಸಂಖ್ಯೆ, ನಲ್ವತ್ತು ಕೋಟಿ ಜನಸಂಖ್ಯೆ ಅಂದ್ಕೊಳ್ಳಿ. ಎಲ್ಲ ಕಡೆ ಮನೆಯಲ್ಲಿ ಹಿರಿಯರು ಫೋಟೋ ತೆಗ್ಸಿದ್ರೆ ನಂಗೆ ಇನ್ನೂ ಹಳ್ಳಿಗೆ ಹೋದಾಗ ಆ ಫೋಟೋಗಳು ನೋಡಿ ಖುಷಿ ಆಗುತ್ತೆ. ಏನಂದರೆ ಮನೆಯಲ್ಲಿರೋ ಎಲ್ಲ ಕುಟುಂಬಸ್ಥರ ಜೊತೆ ಅಲ್ಲಿ ಹಸು ನಿಂತಿರ್ತದೆ ಜೊತೆಗೆ, ಅಂದರೆ ಕುಟುಂಬದ ಸದಸ್ಯ ಅಂತ ಭಾವಿಸಿದವ್ರು ನಾವು. ಮುಂದೆ ಹಾಲಿನ ಪ್ರಮಾಣ ಜಾಸ್ತಿ ಆಗಬೇಕು, ಇಂಡಸ್ಟ್ರಿಯಲೈಸೇಷನ್ ಆಗಬೇಕು, ಇದನ್ನು ಹೆಚ್ಚು ಪ್ರಮಾಣದಲ್ಲಿ ನಾವು ತಯಾರಿ ಮಾಡಬೇಕು ಅಂದರೆ ಏನು ಮಾಡಬೇಕು? ಜರ್ಸಿ ಹಸು ಅಂತ ತರಬೇಕು. ಜರ್ಸಿ ಹಸು ಹಾಲು ಭಾಳ ಗಟ್ಟಿಯಾಗಿರುತ್ತೆ, ಅದು ಆರೋಗ್ಯಕ್ಕೆ ಭಾರಿ ಒಳ್ಳೆಯದು, ಅದರಿಂದ ಜಾಸ್ತಿ ತುಪ್ಪ ಬರುತ್ತೆ, ಕ್ವಾಂಟಿಟಿ. ಜರ್ಸಿಗೆ ಹೋದ್ವಿ. ಯಾವ ಶುದ್ಧ ಹಸುವು ಹುಲ್ಲುಗಾವಲಿನಲ್ಲಿ ಮೇಯ್ದು ಅಲ್ಲಿರುವಂಥ ವಿಟಮಿನ್ನು, ಮಿನರಲ್ಸು ಎಲ್ಲವನ್ನು ತನ್ನ ಹೊಟ್ಟೆಗೆ ಬ ಹಾಕ್ಕೊಂಡು ನಮಗೆ ಕೊಡ್ತಾ ಇತ್ತು ಅಂಥ ಹಸುವನ್ನು ನಾವು ಪ್ರತ್ಯೇಕವಾಗಿ ಇಟ್ಟು, ಪುಣ್ಯಕೋಟಿ ಅದು. ನಮ್ಮ ತೆಂಗಿನ ಗಿಡ ಕಲ್ಪವೃಕ್ಷ, ಇದು ಕಾಮಧೇನು ಅಂತ ಕರೆದವ್ರು ನಾವು, ಅದನ್ನು ಬದಿಗೊತ್ತಿದ್ವಿ. ಈಗ ಈತ BillGates ಒಂದು ಸೊಳ್ಳೆಯನ್ನು ತಯಾರು ಮಾಡಿದ್ದಾನಂತೆ. ಈ ಸೊಳ್ಳೆ ಕೆಲಸ ಏನು ಅಂತಂದರೆ ಮೂರು ಕೋಟಿ ಸೊಳ್ಳೆಗಳನ್ನು ಪ್ರತಿ ವರ್ಷ ಈತನ ತಯಾರು ಮಾಡ್ತಾನೆ ಇವನ್ ಲ್ಯಾಬಲ್ಲಿ. ಆ ಸೊಳ್ಳೆಗಳು ಬಂದು ನಮ್ಮ ಮಲೇರಿಯಾ ಉಂಟು ಮಾಡುವಂಥ ಸೊಳ್ಳೆಗಳಿದಾವಲ್ಲ, ಆ ಸೊಳ್ಳೆಗಳನ್ನು ಸಾಯಿಸ್ತಾವಂತ. ಎಂಥ ವಿಚಿತ್ರ ನೋಡಿ. ಸೊಳ್ಳೆಯನ್ನು ಸಾಯಿಸಲಿಕ್ಕೆ ಯಾವುದೋ ಕ್ರಿಮಿನಾಶಕ ಹಾಕೋದು, ಸೈಡ್ ಎಫೆಕ್ಟ್ ಇರಲಾರ್ದಂಥ ಬೇರೆ ವಿಧಾನಗಳನ್ನು ಕಂಡುಹಿಡಿಯಬೇಕಾದಂಥವನು ಜಗತ್ತಿನಲ್ಲಿ ಇನ್ನು ಮುಂದೆ ಈತನ ಸೊಳ್ಳೆಗಳು ದಾಂಗುಡಿ ಇಡ್ತವೆ. ಆ ಸೊಳ್ಳೆಗಳು ಇನ್ನೊಂದು ಸೊಳ್ಳೆಯನ್ನು ತಿಂದು ಮಲೇರಿಯಾ ಬರಲಾರ್ದಂಗೆ ಮಾಡ್ತವೆ. ಈತ ತಯಾರಿ ಮಾಡಿರುವಂಥ ಸೊಳ್ಳೆ ಹೇಗಿದೆ ಯಾರಿಗೆ ಗೊತ್ತು? ಅದ್ರ ಬಗ್ಗೆ ನಮಗೇನು ಮಾಹಿತಿ ಇಲ್ಲ. ಈತ ದಂಧೆ ಮಾಡಿದಂಥ ವ್ಯಕ್ತಿ. ಭಾರತ ದೇಶದಲ್ಲಿ, ಆಂಧ್ರ ಪ್ರದೇಶದಲ್ಲಿ ಸರ್ವೈಕಲ್ ಕ್ಯಾನ್ಸರ್ಗೆ ವ್ಯಾಕ್ಸಿನ್ ಕೊಡ್ತೀನಿ ಅಂತ ಸಹಸ್ರಾರು ತರುಣಿಯರನ್ನು ಬರ್ಬರವಾಗಿ ಹತ್ಯೆ ಮಾಡಿದ ವ್ಯಕ್ತಿ ಈತ. ಗಿನಿಪಿಗ್ಗನ್ನು ಮಾಡ್ಕೊಳ್ಳೋದು, ನಮ್ಮ ಮೇಲೆ ಪ್ರಯೋಗ ಮಾಡೋದು, ವ್ಯಾಕ್ಸಿನ್ ಕೊಡೋದು, ವ್ಯಾಕ್ಸಿನಿಂದ ಸೈಡ್ ಎಫೆಕ್ಟ್ ಏನು ಅಂತ ನಮ್ಗೆ ಗೊತ್ತಿಲ್ಲ. ನಮ್ಮ ದೇಶ ಏನೋ BillGates ಫೌಂಡೇಶನ್ನಿಂದ ಸಹಾಯ ಮಾಡ್ತಾ ಇದ್ದಾನೆ, ನಮಗೆ ಸಹಾಯ ಹರಿದು ಬರ್ತಾ ಇದೆ ಅಮೇರಿಕೆಯಿಂದ, ಗೇಟ್ಸ್ ಫೌಂಡೇಶನ್ನು ಸಾವಿರಾರು ಕೋಟಿಯನ್ನು ಭಾರತ ಮೇಲೆ, ಭಾರತದ ಆರೋಗ್ಯದ ಮೇಲೆ ಸುರಿತಾ ಇದೆ ಅಂತ ಪೇಪರ್ ಹೆಡ್ಲೈನು ನೋಡಿದರೆ ತನ್ನ ಪ್ರಯೋಗಕ್ಕೆ ಬೇಕಾದಂಥ ರಾಸಾಯನಿಕನ ವ್ಯಾಕ್ಸಿನ್ ತೊಗೊಂಬಂದು ಇದರ ಪರಿಣಾಮ ಮನುಷ್ಯನ ಮೇಲೆ ಏನಾಗತ್ತೆ ಅಂತ ನೋಡಲಿಕ್ಕೆ ಭಾರತದ ತರುಣಿಯರನ್ನು, ಮಕ್ಕಳನ್ನು, ಹಸುಳೆಗಳನ್ನು ಬಳಸಿಕೊಂಡು ಪ್ರಯೋಗ ಮಾಡಿ ಸಾವಿರಾರು ಜನರ ಸಾವಿಗೆ ಕಾರಣ. ಇದ್ರ ಬಗ್ಗೆ ಸುದ್ದಿ ಹುಡುಕಿ ನಿಮ್ಮ ಪೇಪರ್ಲಿ ಸುದ್ದಿನೇ ಸಿಗೋದಿಲ್ಲ. ಯಾಕೆ ಸಿಗೋದಿಲ್ಲ ಅಂದರೆ ಈತ ಮೀಡಿಯಾವನ್ನು ಆ ರೀತಿ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬಲ್ಲಂಥ ಧನಾಢ್ಯನಾದಂಥ ವ್ಯಕ್ತಿ.
ಮತ್ತು ಇನ್ನೊಂದು ವಿಷಯ ನಿಮ್ಗೆ ಹೇಳೋದು ಮರ್ತೆ ನಾನು. ಅದೇ ಗುಜರಾತ್ನಲ್ಲಿ ಒಂದು ಹೊಸ ಅಮೆಂಡ್ಮೆಂಟ್ ತರ್ತಾ ಇದ್ದಾರೆ. ಏನಪ್ಪ ಅಂತಂದರೆ, ಈ ಮದುವೆ ಆಗೋ ಹುಡುಗಿ ಹುಡುಗಿ ಇದ್ದಾರಲ್ಲ, ಇವರು ಹೋಗಿ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡ್ಕೋತಾರೆ. ರಿಜಿಸ್ಟರ್ ಮಾಡಿಕೊಂಡು ಮೂವತ್ತು ದಿವಸನ ನಲವತ್ತೈದು ದಿವಸ ಟೈಮ್ ಇದೆ, ಅದು ಫೈವ್ ವೀಕ್ಸ್ ಹಂಗೇನೋ ಇದೆ. ಆ ಸಮಯದವರೆಗೂ ನೋಟಿಸ್ ಹಾಕಿರ್ತಾರೆ. ನೋಟಿಸ್ ಹಾಕಿದ ಮೇಲೆ ಯಾರು ಅಬ್ಜೆಕ್ಷನ್ ಮಾಡಿಲ್ಲ ಅಂದರೆ ಅವರು ಮದುವೆ ರಿಜಿಸ್ಟ್ರೇಷನ್ ಆಗುತ್ತೆ. ಒಂದು ಸಣ್ಣ ತಿದ್ದುಪಡಿಯನ್ನು ಮಾಡಿದೆ ಗುಜರಾತ್ ಸರ್ಕಾರ. ಏನಪ್ಪ ಅಂದರೆ, ಹುಡುಗ ಹುಡುಗಿಯ ತಂದೆ ತಾಯಿಗೆ ವಿಷಯ ತಿಳಿಬೇಕು. ಸ್ವಾಭಾವಿಕ, ಈಗ ನಮ್ಮ ಮಕ್ಕಳಿದ್ದಾವೆ, ನಮ್ಮ ಮಕ್ಕಳು ಏನು ಮಾಡ್ತವೆ ನಮ್ಗೆ ಗೊತ್ತಿರುವಷ್ಟು ನಮ್ಗೆ ಹಕ್ಕಿಲ್ವೇನ್ರಿ? ನಾವೇ ಹಡೆದಿರೋ ಮಕ್ಕಳು, ನಾವೇ ಬೆಳೆಸಿರೋ ಮಕ್ಕಳು. ಮದುವೆ ಅವರ ಚಾಯ್ಸು, ನಮ್ದು ಅದ್ರ ಬಗ್ಗೆ ಅಭ್ಯಂತರ ಇಲ್ಲ, ಆಯ್ಕೆ ನಿಮ್ಮದೇ. ನಾವು ಹೇಳಿದವ್ರನ್ನ ಮದುವೆ ಆಗಿ ಅಂತ ನಿಮ್ಮ ತಲೆ ಮೇಲೆ ಬಂದು ಕೂತ್ಕೊಳ್ಳೋದಿಲ್ಲ. ಆದರೆ ಯಾರನ್ನ ಮದುವೆ ಆಗ್ತೀರಿ ಅಂತ ತಿಳ್ಕೊಳ್ಳೋಂಥ ಕನಿಷ್ಠ ನಮಗೆ ಅಷ್ಟು ಹಕ್ಕು ಇಲ್ವಾ ನಮಗೆ? ಸರ್ಕಾರ ಏನು ಮಾಡಿದೆ, ಯಾರು ಮದುವೆ ಆಗ್ತಾರೋ ಹುಡುಗ ಹುಡುಗಿ, ಆತನ ತಂದೆ ತಾಯಿಗಳಿಗೆ ವಿಷಯ ತಿಳಿಸಬೇಕು ಅಂತ. ಇದನ್ನು ಯಾವ ರೀತಿ ಬಿಂಬಿಸುವ ಕೆಲಸ ನಮ್ಮ ನಡೀತಾ ಇದೆ ಇಂಗ್ಲೀಷ್ ಮಾಧ್ಯಮಗಳಲ್ಲಿ, ಟ್ವಿಟರ್ ಹ್ಯಾಂಡಲ್ನಲ್ಲಿ ಅಂದರೆ, ಹುಡುಗ ಹುಡುಗಿಯವರು ಅವರ ಅಪ್ಪ ಅಮ್ಮನ ಒಪ್ಪಿಗೆಯನ್ನು ತಗೊಂಡು ಮದುವೆ ಆಗಬೇಕು ಅಂತ ಕಾಯ್ದೆ ಮಾಡ್ತಾ ಇದೆ. ಇದು ಇದೆಲ್ಲ ಮನು ಷಡ್ಯಂತ್ರ, ಇದು ಆ ರೀತಿಯಾದಂಥ ಸರ್ಕಾರ ಬಂದಿದೆ ಗುಜರಾತ್ನಲ್ಲಿ. ಈ ರಾಜದೀಪ್ ಸರ್ದೇಸಾಯಿ ಥರದವ್ರು ಏನು ಬೇಕಾದರೂ ಅದನ್ನು ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಈ ದೇಶದಲ್ಲಿ ನಮಗೆ ಮದುವೆ ಆಗುವ ಸ್ವಾತಂತ್ರ್ಯ ಇಲ್ವಾ? ಹದಿನೆಂಟು ವರ್ಷ ಆದವನು ವೋಟಿಂಗ್ ರೈಟ್ ಪಡಿತಾನೆ, ಪಡೆದವನು ಈ ದೇಶದ ಪ್ರಧಾನಿ ಆಗ್ತಾನೆ, ಪ್ರಧಾನಿ ಆಗುವವನಿಗೆ ಮತ ಹಾಕ್ತಾನೆ, ಅಂಥವನು ತನ್ನ ಮದುವೆಯನ್ನು ಯಾರ ಜೊತೆ ಮಾಡ್ಕೋಬೇಕು ಅನ್ನುವಂಥ ಸ್ವಾತಂತ್ರ್ಯ ಆತನಿಗಿಲ್ವಾ? ತಂದೆ ತಾಯಿ ಅಪ್ಪ ಒಪ್ಪಿಗೆಯನ್ನು ತೊಗೊಂಡು ಮದುವೆ ಆಗುವಂತ ಹೇಳ್ತಾ ಇದ್ದಾರೆ. ತಂದೆ ತಾಯಿಯ ಒಪ್ಪಿಗೆಯನ್ನು ತೊಗೊಂಡು ಅವ್ರು ಸಹಿ ಹಾಕಿದ್ರೆ ಮಾತ್ರ ನಿಮ್ಮ ಮದುವೆ ಆಗೋದಂತಲ್ಲ, ನಿಮ್ಮ ಮದುವೆ ಆಗ್ತಾ ಇದೆ ಅನ್ನುವುದನ್ನು ನಿಮ್ಮ ತಂದೆ ತಾಯಿಗೆ ತಿಳಿಸಿರ್ಬೇಕು. ನೀವು ತಿಳಿಸಿಲ್ಲ ಅಂದರೆ ನೋಂದಣಾಧಿಕಾರಿಗಳು ಅವರ ಫೋನ್ ನಂಬರ್ ತೊಗೊಂಡು ಅವ್ರು ಫೋನ್ ಮಾಡಿ ಹೇಳ್ತಾರೆ. ಒಪ್ಪೋದು ಒಪ್ಪದೆ ಬಿಡೋದು ಅದು ಬೇರೆ ವಿಚಾರ. ವಿಷಯ ಮನೆಯಿಂದ ಮಗಳು ಓಡಿ ಹೋಗಿದ್ದಾಳೆ ಅಂತ ನಾಪತ್ತೆ ಅಂತ ಇಲ್ಲಿ ಪತ್ರ ಬರೆದೆವು, ಹೋಗಿ ಪೊಲೀಸ್ ಸ್ಟೇಷನ್ಗೆ ನಾವು ಹುಡುಕಿ ಕಂಪ್ಲೇಂಟ್ ಕೊಡೋದು, ಹುಡುಗ ಹುಡುಗಿ ಹೋಗಿ ಅಲ್ಲೆಲ್ಲ ಹನಿಮೂನ್ ಮಾಡ್ತಾ ಇರೋದು, ಇದೇನು ಸರಿ ಏನ್ರಿ? ಇದು ಯಾವ ರೀತಿಯ ತಪ್ಪಿದೆ? ಯಾವುದು ಕೂಡ ಅತಿರೇಕ ಆಗಬಾರ್ದು. ಈಗ ತಾಲಿಬಾನಲ್ಲಿ ತಾಲಿಬಾನ್ನಲ್ಲಿ ಹೆಂಡತಿಗೆ ಹೊಡೆಯೋದು ಕಾನೂನುಬದ್ಧ ಅಂತ ಹೇಳಿದಾರಪ್ಪ, ಒಪ್ಲಿಕ್ಕಾಗತ್ತಾ? ನಾಲ್ಕು ಇದು ಹೆಂಗಪ್ಪ ಅಂತ ಹೇಳಿದರೆ, ಇಸ್ಲಾಂನಲ್ಲಿ ಅವರ ಏನು ಕುರಾನ್ ಇದೆ, ಕುರಾನಿನ ಉಲ್ಲೇಖ ಮಾಡ್ತಾರೆ. ನಾಲ್ಕು ಪಾಯಿಂಟ್ ಮೂರು ನಾಲ್ಕು ಅವ್ರದ್ದೇನು ಇದು ಇದೆಯಲ್ಲ ನಂಬರು, ಅದರ ಪ್ರಕಾರ ಸ್ಟೋ ನಮ್ಮಲ್ಲಿ ಹೆಂಗೆ ಶ್ಲೋಕದ ಸಂಖ್ಯೆ ಅಂತೇವೆ ಹಂಗೆ ಅವರಲ್ಲಿ ಆಯತ್ ಅಂತ ಕರೀತಾರೆ. ಆಯತ್ ನಾಲ್ಕು ಪಾಯಿಂಟ್ ಮೂರು ನಾಲ್ಕು ಆಯತ್ತದ ಪ್ರಕಾರ ಹೆಂಡತಿಯನ್ನು ಹೊಡೆಯಲಿಕ್ಕೆ ಗಂಡನಿಗೆ ಸಂಪೂರ್ಣವಾದ ಹಕ್ಕಿದೆ ಅಂತ ಅವ್ರ ಕುರಾನ್ ಹೇಳುತ್ತೆ. ಅದನ್ನು ತಾಲಿಬಾನ್ ಸರ್ಕಾರ ಈಗ ಸಿಂಧುತ್ವ ಮಾಡಿ ಯಾರು ಬೇಕಾದರೂ ತಮ್ಮ ತಮ್ಮ ಹೆಂಡತಿಗೆ ಹೊಡಿಬೋದು, ಏಕೆಂದರೆ ಹೆಂಡತಿ ಅನ್ನೋದು ಆತನ ವಸ್ತು, ಆತನಿಗೆ ವೈಭೋಗದ ವಸ್ತು ಅದು, ಅದರ ಮೇಲೆ ಆತನ ಸಂಪೂರ್ಣ ಸ್ವಾಮ್ಯ ಇದೆ. ಅದ್ರೇನಂದ್ರೆ ಮುಖ ಒಡೆದಿರಬಾರ್ದು, ಅಂದರೆ ಕಣ್ಣೆ ಕಿತ್ಕೊಂಡು ಬಿಡೋದು, ನಾಲಿಗೆ ಹರಿದು ಬಿಡೋದು, ಕಿವಿ ಕತ್ತರಿಸೋದು ಹಂಗಲ್ಲ, ಹೊಡಿಬೋದು ನೀನು ಅಷ್ಟೇ ಅಂತ.
ಇದನ್ನು ಈ ದೇಶದ ಯಾರಾದರೂ ವಿರೋಧಿಸಿದ್ದಾರನ್ರಿ? ಇಲ್ಲಿ ಮಾನವ ಹಕ್ಕು ಬರೋದಿಲ್ವೇನ್ರಿ? ಒಬ್ರು ಇನ್ನೊಬ್ರು ನೋಡೋದು, ದೌರ್ಜನ್ಯ ಮಾಡೋದು ಕಾನೂನುಬದ್ಧ ಅಂತ ಯಾವುದಾದ್ರೂ ಕೋರ್ಟ್ ಆಗಲಿ, ಯಾವುದೇ ಸಮಿತಿ ಆಗಲಿ, ಯಾವುದೇ ಸರ್ಕಾರ ಆಗಲಿ ಹೇಳಲಿಕ್ಕೆ ಸಾಧ್ಯನಾ? ಇದ್ರ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಕೇವಲ ತಂದೆ ತಾಯಿಗೆ ಒಂದು ವಿಷಯ ತಿಳಿಸು ಅಂದ ತಕ್ಷಣ ನಿಮ್ಗೆ ಉರಿಲಿಕ್ಕೆ ಶುರುವಾದರೆ ಎಷ್ಟು ಮಟ್ಟಿಗೆ ಸರಿ? ಸಂಚಿಕೆ ಬಹುಶಃ ಭಾಳ ದೊಡ್ಡದಾಯಿತು ಅನಿಸುತ್ತೆ. ಒಂದು ಸಣ್ಣ ಕಥೆಯನ್ನು ಹೇಳಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ನಾಳೆ ಯಥಾ ಪ್ರಕಾರ ಸ್ಟುಡಿಯೋಗೆ ಹೋಗ್ತೇನೆ, ಮತ್ತೆ ನಾವು ನೀವು ಕೂತು ರಾಜಕೀಯವನ್ನು ಮಾತಾಡೋಣ. ನಮ್ಮ ರಾಮಕೃಷ್ಣ ಪರಮಹಂಸರಿದಾರಲ್ಲ, ಅವ್ರ ಬಗ್ಗೆ ಒಂದು ಸಣ್ಣದಾದಂಥ ಘಟನೆ ಹೇಳ್ಬಿಡ್ತೇನೆ. ನಮ್ಗೆ ತುಂಬ ಇಷ್ಟ ರಾಮಕೃಷ್ಣ ಪರಮಹಂಸರು ಅಂದರೆ, ಅವರ ನಿಲುವೇ ಭಾಳ ಇಷ್ಟ. ಆಮೇಲೆ ನೀವು ದೇವರನ್ನು ತಾಯಿ ಅಂತ ಪ್ರೀತಿಸೋದಿದೆಯಲ್ಲ, ನಾವು ದೇವರ ಬಗ್ಗೆ ಭಕ್ತಿ ಭಾವ ಇಟ್ಕೋತೀವಿ. ಆ ಭಕ್ತಿ ಭಾವದ ಹಿಂದೆ ಒಂದು ಭಯ ಇರುತ್ತೆ. ಭಕ್ತಿಯ ಇನ್ನೊಂದು ಮಜಲು ಭಯ. ಭಯ ಇರಬೇಕು ಮನುಷ್ಯನಿಗೆ. ಯಾರಾದ್ರೂ ಒಂದು ಭಯ ಇರಬೇಕಲ್ವ? ಅಪ್ಪ ಅಮ್ಮನ ಭಯ ಇಲ್ಲ, ಟೀಚರ್ ಭಯ ಇಲ್ಲ, ಸಮಾಜದ ಭಯ ಇಲ್ಲ, ದೇವ್ರದಾದ್ರೂ ಭಯ ಇರಲಿ ಬಿಡಿ, ಏನು ತಪ್ಪೀಗ? ರಾಮಕೃಷ್ಣ ಪರಮಹಂಸರು ತಾಯಿ ಅಂತ ಭಾವಿಸ್ತಾ ಇದ್ರು ಕಾಳಿಕಾ ಮಾತೆಯನ್ನು. ಆ ಮೈಸೂರಲ್ಲಿ ಆಂದೋಲನ ಸರ್ಕಲ್ ಅಂತಿದೆ, ನಮ್ಮ ಗುರುಗಳು ರಾಜಶೇಖರ್ ಕೋಟೆ ಅವ್ರು ಮಾಡಿದ್ದು ಆಂದೋಲನ ಅಂತ ಒಂದು ಪತ್ರಿಕೆ. ಸುಮಾರು ಒಂದು ಇಪ್ಪತ್ತು ವರ್ಷ ನಾನು ಅವ್ರ ಜೊತೆ ಇದ್ದದ್ದು, ಅವ್ರ ಕೆಲಸ ಮಾಡಿದೆ ಅವ್ರಿಗೆ ಕೆಳ ಕೈ ಕೆಳಗೆ. ಅಲ್ಲಿ ಆಂದೋಲನ ಸರ್ಕಲ್ ಒಂದು ದೊಡ್ಡದಾದಂಥ ರಾಮಕೃಷ್ಣ ಪರಮಹಂಸರ ಸ್ಟ್ಯಾಚ್ಯೂ ಇದೆ, ಐವರಿ ಬಣ್ಣದಲ್ಲಿದೆ. ಎಷ್ಟು ಸುಂದರವಾಗಿದೆ ಅಂದರೆ, ನೋಡಿದರೆ ರಾಮಕೃಷ್ಣ ಪರಮಹಂಸರು ಬಂದರು ಅಲ್ಲೇ ಸಮಾಧಿ ಸ್ಥಿತಿಗೆ ಹೋಗಿ ಕೂತಿದ್ದಾರೆ ಅನ್ನೋ ಅನ್ಸುತ್ತೆ. ಇಂಥ ಒಂದೊಂದು ಒಳ್ಳೆಯ ಕೆಲಸಗಳನ್ನು ಕೂಡ ಕೆಲವು ಕಾರ್ಪೊರೇಟರ್ಗಳು ಮಾಡಿರ್ತಾರೆ. ಮೈಸೂರಲ್ಲಿ ಶಂಕರ್ ಅಂತ ಕಾರ್ಪೊರೇಟರ್ ಇದ್ದಾರೆ, ಆ ಏರಿಯಾ ಕಾರ್ಪೊರೇಟರ್ ರಾಮಕೃಷ್ಣ ನಗರದಲ್ಲಿ. ಅವರು ಹಠ ಹಿಡಿದು ಅಲ್ಲಿ ರಾಮಕೃಷ್ಣ ಪರಮಹಂಸರ ವಿಗ್ರಹವನ್ನು, ಪುತ್ಥಳಿಯನ್ನು ನಿಲ್ಲಿಸಿದ್ರು. ರಾಮಕೃಷ್ಣ ಪರಮಹಂಸರು, ರಾಮಕೃಷ್ಣ ಇದ್ದವರು ಪರಮಹಂಸರು ಹೇಗಾದರು ಅಂತ ಹೇಳ್ತೇನೆ. ಇವರು ರಾಮಕೃಷ್ಣ ಅಂತಿದ್ದದ್ದು. ಇವರು ಇವರ ವಿಶೇಷತೆ ಏನಪ್ಪ ಅಂತಂದರೆ, ಯಾವಾಗಲೂ ಒಂದು ಹುಚ್ಚಿನ ಥರ ಇದ್ದವರು ಇವರು. ಯಾವಾಗಲೂ ಧ್ಯಾನಸ್ಥ ಸ್ಥಿತಿಯಲ್ಲಿರೋದು, ತಮಗೆ ಹೇಗೆ ಬೇಕೋ ಹಾಗೆ ಇದು ಮಾಡೋದು. ತಾಯಿ ಸ್ವತಃ ಇವ್ರ ಹತ್ರ ಬಂದು ಕೂತ್ಕೊಳ್ಳೋಳು, ಕಾಳಿಕಾ ಮಾತೆ. ಕಾಳಿಕಾ ಮಾತೆಗೆ ಇವರು ಊಟ ಮಾಡಿಸೋದು, ಜೊತೆ ಕೂತ್ಕೊಳ್ಳೋದು. ಕಾಳಿಕಾ ಮಾತೆ ಪ್ರತ್ಯಕ್ಷ ಆದ ತಕ್ಷಣ ಗೊಳೋ ಅಂತ ಅಳೋರು. ಭಕ್ತಿಯ ಉತ್ಕಟ ಅವಸ್ಥೆ ಯಾವತ್ತು ದುಃಖ, ಇದು ಆನಂದ ಭಾಷ್ಪ ನೆನ್ಪಿಟ್ಕೊಳ್ಳಿ. ನಮ್ಗೆ ತೀರ ಖುಷಿಯಾಗಿದೆ ಅಂದರೆ, ಅಥವಾ ತೀರ ಸ ಸಮರ್ಪಣಾ ಮನೋಭಾವಕ್ಕೆ ಹೋಗಿದ್ದೀವಿ ಅಂದರೆ, ತೀರ ನಮ್ಮ ಪ್ರಿಯತಮೆಯನ್ನು ಪ್ರೀತಿಸ್ತಾ ಇದ್ದೀವಿ ಅಂದರೆ, ತೀರ ಹೆಂಡತಿ ಬಗ್ಗೆ ಪ್ರೀತಿಯಾಗಿದೆ ಅಂದರೆ ಕಣ್ಣಲ್ಲಿ ದಳ ದಳ ನೀರು ಬರಬೇಕು, ಅದು ಉತ್ಕಟ ಅವಸ್ಥೆ. ರಾಮಕೃಷ್ಣ ಪರಮಹಂಸರಿಗೆ ಯಾವಾಗ ಯಾವಾಗ ಕಾಳಿಕಾ ಮಾತೆ ಭೇಟಿ ಆಗ್ತಾಳೋ ದಳ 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 ಕಣ್ಣಲ್ಲಿ ನೀರು ಇಳಿಯೋದು, ಆಕೆ ಜೊತೆ ಮಾತು, ಆಕೆ ಜೊತೆ ಹರಟೆ. ಅವ್ರಿಗೆ ಒಂದು ದಿವಸ ಈ ಆಲೋಚನೆ ಬಂದ್ಬಿಡ್ತು, ನಾನು ಹಿಂಗೆ ಮೋಹಕ್ಕೆ ಬಿದ್ದುಬಿಟ್ಟೆ, ನಾನು ಮಮಕಾರಕ್ಕೆ ಬಿದ್ದುಬಿಟ್ಟೆ, ನಾನು ಸಮಾಧಿ ಸ್ಥಿತಿಗೆ ಹೋಗೋದು ಯಾವುದು, ನಿಜವಾದಂಥ ಸಾಧನೆ ಆಗಬೇಕಲ್ಲ ನನಗೆ, ಹೆಂಗಿದು ಯೋಚನೆ ಆಗ್ಬಿಡ್ತದೆ. ಹದಿನೆಂಟುನೂರ ಅರವತ್ತೈದರಲ್ಲಿ ಒಬ್ಬ ನಾಗಾ ಸಾಧು ಸಿಗ್ತಾನೆ, ತೋತಾಪುರಿ ಅಂತೇಳಿ ಆತನ ಹೆಸರು.
ನಾಗಸಾಧು ಹತ್ರ ಕೇಳ್ತಾರೆ, ಏನು ನನಗೆ ಹಿಂಗಾಗ್ಬಿಟ್ಟಿದೆ, ಪ್ರತಿ ಸಲ ನಾನು ಧ್ಯಾನಸ್ಥ ಆದ ತಕ್ಷಣ ತಾಯಿ ಬಂದ್ಬಿಡ್ತಾಳೆ, ಕಾಳಿಕಾ ಮಾತೆ. ಆ ಕಾಳಿಕಾ ಮಾತೆ ಬಂದ ತಕ್ಷಣ ನನ್ನನ್ನು ನಾನು ಮರೆತು ಬಿಡ್ತೀನಿ, ಆ ತಾಯಿ ಅಂತೇಳಿ ಆಟ ಆಡ್ಕೊಂಡು ಕೂತ್ಬಿಡ್ತೀನಿ, ನಾನು ಸಮಾಧಿ ಸ್ಥಿತಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಒಂದು ಐಡಿಯಾ ಕೊಡ್ತಾರೆ ಅವರು ತೋತಾಪುರಿ ಅವರು. ಏನಂತ ಹೇಳ್ತಾರೆ, ಯಾವಾಗ ಕಾಳಿಕಾ ಮಾತೆ ಬರ್ತಾಳೋ ಬಂದ ತಕ್ಷಣ ಆಕೆ ಶಿರಚ್ಛೇದ ಮಾಡು ಮನಸ್ಸಿನಲ್ಲಿ. ಇದು ಸಂಪೂರ್ಣವಾಗಿ ಮನೋಧರ್ಮ ತಾನೇ ನಡೀತಾ ಇರೋದು. ಕಾಳಿಕಾ ಮಾತೆ ನಿಮ್ಮ ಎದುರಿಗೆ ಬರೋದೆಲ್ಲ ಭೌತಿಕ ಅಲ್ಲ, ಇವೆಲ್ಲ ಟ್ರಾನ್ಸ್ನಲ್ಲಿ ನಡೆಯುವಂಥ ಘಟನೆಗಳು. ಕತ್ತು ಕತ್ತರಿಸ್ಬಿಡು, ಆವಾಗ ಕಾಳಿಕಾ ಮಾತೆ ಇಲ್ಲ ಅನ್ನುವಂಥ ಭಾವಕ್ಕೆ ಬರ್ತಿ. ಆವಾಗ ನೀನು ಧ್ಯಾನಸ್ಥಾನ ಆದ ಕೂಡಲೇ ನೀನು ಸಮಾಧಿಗೆ ಹೋಗ್ಬಿಡ್ಬೋದು. ಇವರಿಗೆ ಒಂದು ಸಲ ವಿಚಲಿತರಾಗ್ತಾರೆ, ಇಲ್ಲ ಒಂದು ಸಲ ತಾಯಿನ ಕೇಳಿಬಿಡ್ತೀನಿ. ಕಾಳಿಕಾ ಮಾತೆ ಬರ್ತಾಳೆ, ಕಾಳಿಕಾ ಮಾತೆ ಕೇಳ್ತಾರೆ, ನನಗೆ ಸಮಾಧಿ ಸ್ಥಿತಿಗೆ ಹೋಗೋಕೆ ಆಗ್ತದೆ, ಸಾಧನೆ ನಿಜವಾದ ಸಾಧನೆಯನ್ನು ಮಾಡೋಕ್ಕಾಗ್ತಾ ಇಲ್ಲ, ಏನು ಮಾಡಲಿ, ನೀನೇನು ಮಾಡ್ಬೇಕಂತ ಮಾಡಿದೀಯಾ? ಇಲ್ಲ, ನಾನು ಶಿರಚ್ಛೇದ ಮಾಡುವಂಥ ತಾ ತೋತಾಪುರಿ ಹೇಳಿದ್ದಾರೆ ನಾಗಾಸಾಧು, ಸರಿಯಾಗಿ ಹೇಳಿದ್ದಾರೆ ಅವರು, ನೀ ಅದು ಮಾಡು, ಹಾಗೆ ಮಾಡೋದ್ರಿಂದ ನೀನು ವ್ಯಾಮೋಹ ಬಿಡ್ತೀಯ ನೀನು. ಮಾರನೇ ದಿವಸ ಮತ್ತೆ ಕೂತ್ಕೋತಾರೆ. ಕೂತ್ಕೊಂಡ ತಕ್ಷಣ ಮತ್ತೆ ತಾಯಿ ಬರ್ತಾಳೆ, ಇವರಿಗೆ ಮರ್ತು ಹೋಗ್ಬಿಡುತ್ತೆ. ನಾನು ಕನಸಿನಲ್ಲಿ ಮನೋ ಇದರಲ್ಲಿ ಒಂದು ಭರ್ಚಿಯನ್ನು ತಗೋಬೇಕು, ಶಿರಚ್ಛೇದ ಮಾಡಿ ಮರ್ತು ಹೋಗ್ಬಿಡುತ್ತೆ. ಮತ್ತೆ ಆಟ ಆಡ್ಕೊಂಡು ಕೂಡ್ತಾರೆ, ಊಟ ಮಾಡ್ತಾರೆ, ಆಕೆ ಜೊತೆಗೆ ತೊಡೆ ಮೇಲೆ ಮಲ್ಕೋತಾರೆ, ಎಲ್ಲ ಆಗತ್ತೆ. ಎಚ್ಚರ ಆಗ್ತಾರೆ. ಎಚ್ಚರಾಗಿ ಮತ್ತೆ ಬಂದು ಹೇಳ್ತಾರೆ, ಈ ನಾಗಸಾಧುನ ಹತ್ರ ಬಂದು ಹೇಳ್ತಾರೆ, ಆಗಲೇ ಇಲ್ಲ ನನ್ನ ಕಡೆ. ಹಾಗಾದ್ರೆ ಒಂದು ಕೆಲಸ ಮಾಡಿ, ಧ್ಯಾನಸ್ಥ ಸ್ಥಿತಿ ಹೋಗೋ ಟೈಮ್ಗೆ ಸರಿಯಾಗಿ ಒಂದು ಕಾಜಿನ ತುಂಡನ್ನು ತೊಗೊಂಡು ನಿನ್ನ ಹಣೆಯನ್ನು ಗೀರ್ಕೊಂಬಿಡು, ರಕ್ತ ಒಸರ್ಲಿಕ್ಕೆ ಶುರುವಾಗುತ್ತೆ, ವೇದನೆ ಆಗತ್ತೆ, ಎಚ್ಚರದ ಸ್ಥಿತಿಯಲ್ಲಿರ್ತೀಯ, ಅವಾಗ ಈ ಕೆಲಸ ಮಾಡುತ್ತೆ. RamakrishnaParamahamsa ರು ಹೌದು ಅನ್ಸತ್ತೆ. ಮಾರನೇ ದಿವಸ ಕೂತ್ಕೋತಾರೆ. ಕೂತ್ಕೊಂಡು ಇನ್ನೇನು ಧ್ಯಾನಸ್ಥರಾಗುವ ಸಂದರ್ಭದಲ್ಲಿ ತೋತಾಪುರಿ ಅವ್ರು ಹೇಳಿದ ನೆನಪಾಗ್ಬಿಡುತ್ತೆ. ಕತ್ತರಿಸ್ತಾರೆ, ರಕ್ತ ಇಳಿಲಿಕ್ಕೆ ಶುರು, ತಾಯಿ ಬರ್ತಾ ತಾಯಿ ಕೈಯಲ್ಲಿ ಚಾಕು ಕತ್ತರಿಸ್ತಾರೆ. ಕತ್ತರಿಸಿದ ತಕ್ಷಣ ಅಂತರ್ ಅಂತರ್ಧಾನ ಆಗ್ಬಿಡ್ತಾರೆ ತಾಯಿ ಕಾಳಿಕಾ ಮಾತೆ, ಅದೃಶ್ಯ ಆಗಿಬಿಡ್ತಾರೆ. ಅದೃಶ್ಯ ಆದ ತಕ್ಷಣ ಇವರು ಧ್ಯಾನಸ್ಥ ಸ್ಥಿತಿಗೆ ಹೋಗ್ಬಿಡ್ತಾರೆ, ಸಮಾಧಿ ಸ್ಥಿತಿ. ಮೂರು ದಿವಸ ಎಚ್ಚರವೇ ಇರೋದಿಲ್ಲ ರಾಮಕೃಷ್ಣರಿಗೆ. ನಾಲ್ಕನೇ ದಿವಸ ಅವ್ರನ್ನ ಎಬ್ಬಿಸಲಾಗತ್ತೆ. ಅದು ಅವತ್ತು ಆವಾಗ ಅವರು ಪರಮಹಂಸರಾಗಿತ್ತು. ಇಂಥ ಪರಮಹಂಸರಿಗೆ ಈ ನರೇಂದ್ರ ಒಂದು ಮಾತು ಕೇಳ್ತಾರೆ ವಿವೇಕಾನಂದರು. ಏನಂತ, ಅವರು ವಿವೇಕಾನಂದರು ಮುಂಚೆ ಯೋಗಿ ಆಗೋಕ್ಕಿಂತ ಮುಂಚೆ ಒಬ್ಬ ಈ ಹೋರಾಟಗಾರನ ರೀತಿ ಇದ್ದವು, ಚೈ ಚೈತನ್ಯದ ಚಿಲುಮೆ, ದೇವರೆಲ್ಲಿದ್ದಾನೆ ದೇವರೆಲ್ಲಿದ್ದಾನೆ, ಅದೆಲ್ಲಿ ಇದೆಲ್ಲಿ ಅನ್ನುವಂಥ ಒಂದು ಚಂಚಲ ಸ್ವಭಾವ. RamakrishnaParamahamsa ರು ಬತ್ರ ಬರ್ತಾರೆ, ನೀವು ದೇವ್ರು ನೋಡಿದ್ದೀರಾ? ಪರಮಹಂಸರು ನಗ್ತಾರೆ. ದೇವ್ರು ತೋರಿಸ್ತೀರಾ ನೀವು ಅಂತಾರೆ. ತಮ್ಮ ಕಾಲಿನ ಹೆಬ್ಬೆರಳಿರ್ತಲ್ಲ, ಪಾದದ ಹೆಬ್ಬೆರಳನ್ನು ನೇರವಾಗಿ ಆತನ ಎದೆಯ ಹತ್ರ ಇಡ್ತಾರೆ ಪಾದನ. ವಿವೇಕಾನಂದರ ಎದೆಯ ಮೇಲೆ RamakrishnaParamahamsa ರು ತನ್ನ ಪಾದವನ್ನು ಸ್ಪರ್ಶಿಸ್ತಾರೆ. ಛಗ್ಗಂತ ದೇವಿಯ ದರ್ಶನ ಆಗ್ತದೆ ವಿವೇಕಾನಂದರಿಗೆ. ಅವತ್ತು ವಿವೇಕಾನಂದರು ಬದಲಾದ ದಿವಸ ಅದು. ಭಾನುವಾರದ ಸಂಚಿಕೆ ಒಂದು ವಿಶಿಷ್ಟವಾಗಿರಲಿ ಅಂತ ಮಾತಾಡಿದ್ದು ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ನಮಸ್ಕಾರ.